ಈ ಮುಂಬರುವ ಚುನಾವಣೆ ಇಪ್ಪತ್ತಾರನೇ ತಾರೀಕು ನಮ್ಮ ದೇಶಕ್ಕೆ ಮತ್ತೆ ನಮ್ಮ ರಾಜ್ಯಕ್ಕೆ ಬಹಳ ಮಹತ್ವವಾದ ಒಂದು ಚುನಾವಣೆ ಆಗಿದೆ. ಇವತ್ತು ನಿಮ್ಗೆಲ್ಲ ತಿಳಿಬೇಕಾಗುತ್ತೆ, ಪೆಟ್ರೋಲ್ ಬೆಲೆ, ಗ್ಯಾಸ್ ಬೆಲೆ, ಎಣ್ಣೆ ಬೆಲೆ, ಯಾವುದೇ ಒಂದು ಬೆಲೆ ನೋಡಿ ಗಗನಕ್ಕೇರಿದೆ. ಇವಾಗ ನೀವು ಗ್ಯಾಸ್ ಇರೋ ಪ್ರೈಸ್ ಗಳು ಡಬಲ್ ಆಗಿದೆ, ಡೀಸೆಲ್ ಪ್ರೈಸ್ ಗಳು ಡಬಲ್ ಹಾಕೊಂಡ್ ಬಂದಿದೆ. ನೀವು ಯಾವುದೇ ಒಂದು ಸಮಯದಲ್ಲಿ ನೋಡಿ, ಜನಪರ ಕೆಲಸ ಮಾಡುವ ಪಕ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷ ಮಾತ್ರ.